ಆದಿಕಾಲದಲ್ಲಿ ಗಂಗಾನದಿಯ ತಟದಲ್ಲಿ ಕಪಿಲ ಎಂಬ ಒಬ್ಬ ಮಹಾತ್ಮ ಋಷಿಯು ವಾಸಿಸುತ್ತಿದ್ದ. ಅವನು ತಪಸ್ಸಿನಲ್ಲಿದ್ದ, ಕೋಪವಿಲ್ಲದ, ನಿರಂತರ ಜಪ ಮಾಡುತ್ತಿದ್ದ ದಿವ್ಯಾತ್ಮ. ಆದರೆ ಆ ತಟ್ಟೆ ಒಂದು ಶಾಪಿತ ಭೂಮಿಯಾಗಿತ್ತು. ಅಲ್ಲಿ ಯಾರೂ ಹೆಚ್ಚು ಕಾಲ ಉಳಿಯಲಾರರು. ಐಕ್ಯವಂಶದ ಸಗರ ಮಹಾರಾಜನ ಐವತ್ತೆರಡು ಪುತ್ರರು ತಮ್ಮ ಕಣ್ಮರೆಯಾದ ಅಶ್ವಮೇಧ ಕುದುರೆಯನ್ನು ಹುಡುಕುತ್ತಾ ಕಪಿಲ ಋಷಿಯ ಆಶ್ರಮದವರೆಗೆ ಬಂದರು. ಅವರು ಕಂಡರು, ಅಶ್ವವು ಆಶ್ರಮದ ಬದಿಯಲ್ಲಿ ಮುದುಕ ಋಷಿಯ ಕಾಲುಗಳ ಬಳಿಯೇ ನಿಂತಿತ್ತು. ಸಗರಪುತ್ರರು ಕ್ರೋಧದಿಂದ ಊರಿದರು, ಈ ಮುದುಕನೇ ಕಳ್ಳ, ನಮ್ಮ ಕುದುರೆಯನ್ನು ಕದ್ದಿದ್ದೀಯಾ? ಅವರು ಋಷಿಯ ಧ್ಯಾನಕ್ಕೆ ವ್ಯತ್ಯಯ ತಂದರು, ಅವನಿಗೆ ನಿಂದಿಸಿದರು. ಆದರೆ ಕಪಿಲ ಋಷಿ ತಾಪದಿಂದ ಎದೆಯನ್ನು ತೆರೆದಾಗ ಆ ತಾಪದಲ್ಲಿ ಅವರೆಲ್ಲರೂ ಬೂದಿಯಾಗಿ ಬಿಟ್ಟರು. ಅವರ ಅಸ್ಥಿಗಳು ಬೂದಿಯಾಗಿ ಗಂಗಾನದಿಯ ತಟ್ಟೆಯಲ್ಲಿಯೇ ಉಳಿದವು. ಆಗಿನಿಂದ ಆ ಸ್ಥಳವಿಗೆ ಕಪಿಲದ ಬೂದಿತಟ್ಟೆ ಎಂದು ಹೆಸರು ಬಂತು. ಹುಡುಗುವ ಜನರು ಆ ತಟ್ಟೆಯಲ್ಲಿ ಮಾತನಾಡದೆ ಸಾಗಬೇಕೆಂದು ನಂಬಿಕೆಯಿತ್ತು. ಅಲ್ಲಿರುವ ಶಕ್ತಿ ಭಯಾನಕ. ಭಾಗೀರಥ ಎಂಬ ರಾಜನು ಈ ಬೂದಿತಟ್ಟೆಯ ಶಾಪ ಮುಕ್ತವಾಗಬೇಕೆಂದು ತಪಸ್ಸು ಮಾಡಿದರು. ಶಿವನ ಅನುಗ್ರಹದಿಂದ ಗಂಗಾ ಭೂಮಿಗೆ ಇಳಿದಳು ಮತ್ತು ಕಪಿಲದ ಬೂದಿತಟ್ಟೆಗೆ ಹರಿದಳು. ಗಂಗೆಯ ಸ್ಪರ್ಶದಿಂದ ಸಗರಪುತ್ರರ ಆತ್ಮಗಳಿಗೆ ಮುಕ್ತಿ ಸಿಕ್ಕಿತು. ಇಂದು ಕೂಡ ಉತ್ತರ ಭಾರತದ ಒಂದು ಭಾಗದಲ್ಲಿ ಕಪಿಲದ ಬೂದಿತಟ್ಟೆ ಎಂಬ ಶಾಂತ ಪ್ರದೇಶವಿದೆ. ಅಲ್ಲಿ ಪ್ರತಿವರ್ಷ ಗಂಗಾ ಸ್ನಾನ ನಡೆಯುತ್ತದೆ. ಅದು ಕೇವಲ ಪವಿತ್ರ ನದಿಯ ತಟ್ಟೆ ಅಲ್ಲ, ಅದು ಕ್ಷಮೆ, ಶಾಂತಿ ಮತ್ತು ಮುಕ್ತಿಯ ಸಂಕೇತವಾಗಿದೆ. ಧರ್ಮವೇ ಶಕ್ತಿ.